ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಧನುರಾಶಿಯವರ ಭವಿಷ್ಯ ಹೇಗಿದೆ ಮಾರ್ಚ್ ತಿಂಗಳು ನೋಡ್ತಾ ಹೋಗೋಣ. ನೋಡಿ, ಧನುರಾಶಿಯವರಿಗೆ ಮಾರ್ಚ್ ತಿಂಗಳು ಫಲಪ್ರದವಾಗಿರುತ್ತೆ. ಸಣ್ಣ ಪ್ರಮಾಣದ ಅವಕಾಶಗಳು ಸಿಗುತ್ತೆ. ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ ಕೇತು ಮಹಾರಾಜ ಇಡೀ ತಿಂಗಳು 10ನೇ ಮನೆಯಲ್ಲಿ ಕುಳಿತಿರ್ತಾನೆ. ಮನಸ್ಸು ಕೂಡ ಕೆಲಸದಲ್ಲಿ ಕಡಿಮೆ ತೊಡಗಿಸ್ಕೊಳ್ಳುತ್ತೆ. ಸಾಮರ್ಥ್ಯಕ್ಕಿಂತ ಕಡಿಮೆ ಆದಾಯವನ್ನ ಪಡಿತೀರಾ. ಅಂದ್ರೆ ಹೆಚ್ಚಿನದಾಗಿ ಸಾಮರ್ಥ್ಯವನ್ನ ಹಾಕ್ತೀರಾ ಧನುರಾಶಿಯವರು ಮಾರ್ಚ್ ತಿಂಗಳು. ಆದ್ರೆ ಅದಕ್ಕಿಂತ ನಿಮ್ಮ ಆದಾಯ ಕಡಿಮೆ ಇರುತ್ತೆ. ಸಾಮರ್ಥ್ಯಕ್ಕಿಂತ ಕಡಿಮೆ ಆದಾಯ. ಕೆಲಸದಲ್ಲಿ ಸ್ವಲ್ಪ ಅಡಚಣೆ ಉಂಟಾಗುತ್ತೆ. ಯಾವುದೇ ವ್ಯವಹಾರವನ್ನ ಮಾಡ್ತಾ ಇದ್ರೆ, ವ್ಯಾಪಾರವನ್ನ ಮಾಡ್ತಾ ಇದ್ರೆ ಧನುರಾಶಿಯವರು ತಿಂಗಳ ಆರಂಭ ವ್ಯಾಪಾರಸ್ಥರಿಗೆ, ವ್ಯವಹಾರಸ್ಥರಿಗೆ ಬಹಳ ಅನುಕೂಲಕರವಾಗಿದೆ. ಒಂದಷ್ಟು ಸವಾಲುಗಳು ಎದುರಾಗುತ್ತೆ. ಆ ಸವಾಲುಗಳ ಹೊರತಾಗಿಯೂ ಕೂಡ ಕೆಲವೊಂದಿಷ್ಟು ಅಪಾಯಗಳು ಬರಬಹುದು ವ್ಯವಹಾರ ವ್ಯಾಪಾರದಲ್ಲಿ. ಅದೆಲ್ಲದರೂ ಬಂದರೂ ಕೂಡ ಅದೆಲ್ಲವನ್ನ ಮೆಟ್ಟಿ ನಿಂತು ಹೊಸ ದಿಕ್ಕಿನಲ್ಲಿ ನೀವು ಮುನ್ನಡೆತೀರಾ, ಹೊಸ ದಿಕ್ಕಿನಲ್ಲಿ ಸಾಗೋದಕ್ಕೆ ಪ್ರಯತ್ನ ಪಡ್ತೀರಾ, ಅದರಲ್ಲಿ ಖಂಡಿತ ಯಶಸ್ಸನ್ನು ಕೂಡ ಪಡಿತೀರಾ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ಗುರು ತಿಂಗಳ 5ನೇ ಮನೆಯಲ್ಲಿ ಕುಳಿತಿರ್ತಾನೆ. ಅದು ಅರ್ಥಗರ್ಭಿತ ಜ್ಞಾನವನ್ನ ಹೆಚ್ಚಿಸ್ತಾನೆ. ಮಾರ್ಚ್ ತಿಂಗಳು ಕುಟುಂಬ ಜೀವನದಲ್ಲಿ ಸ್ವಲ್ಪ ಸವಾಲುಗಳು ಎದುರಾಗತ್ತೆ. ಆ ನಿರ್ಲಕ್ಷ್ಯ, ಅಸಡ್ಡೆ ಕುಟುಂಬ ಸದಸ್ಯರನ್ನ ತೊಂದರೆಗೆ ಸಿಲುಕಾಕಿಸಬಹುದು. ಇನ್ನು ಪ್ರೀತಿಯ ವಿಚಾರದ ಬಗ್ಗೆ ಮಾತನಾಡುವುದಾದ್ರೆ ಗುರು ಇಡೀ ತಿಂಗಳು 5ನೇ ಮನೆಯಲ್ಲಿ ಕುಳಿತಿರ್ತಾನೆ. ಪ್ರೀತಿಯ ವಿಚಾರಕ್ಕೆ ಬಂದ್ರೆ, ಪ್ರೇಮ ಜೀವನ ವಿಚಾರಕ್ಕೆ ಬಂದ್ರೆ ಬಹಳ ಚೆನ್ನಾಗಿದೆ ಧನುರಾಶಿಯವರಿಗೆ. ತಿಂಗಳ ಆರಂಭ ವಿವಾಹಿತರು ಒಂದಷ್ಟು ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ಒಂದಷ್ಟು ಉದ್ವಿಗ್ನತೆ, ಒಂದಷ್ಟು ಜಗಳಗಳು ಗಂಡ ಹೆಂಡತಿಯ ನಡುವೆ ಎಲ್ಲವೂ ಕೂಡ ಆಗತ್ತೆ. ಹಾಗಾಗಿ ಮೌನಂ ಸಮ್ಮತಿ ಲಕ್ಷಣಂ, ಮೌನವಾಗಿದ್ರೆ ಏನ್ ಬೇಕಾದ್ರೂ ಕೂಡ ಜಯಿಸಬಹುದು. ಮಾರ್ಚ್ ತಿಂಗಳು ಆರ್ಥಿಕ ದೃಷ್ಟಿಕೋನದ ವಿಚಾರಕ್ಕೆ ಬರೋದಾದ್ರೆ, ಆ ಹಣಕಾಸಿನ ವಿಚಾರಕ್ಕೆ ಬರೋದಾದ್ರೆ ಒಂದಷ್ಟು ಹೂಡಿಕೆ ಮಾಡಬಹುದು. ಖಂಡಿತ ಹೂಡಿಕೆ ಮಾಡಿ ಧನುರಾಶಿಯವರು ಅದರಲ್ಲಿ ನಿರ್ದಿಷ್ಟ ಲಾಭವನ್ನ ಪಡಿತೀರಾ. ಒಂದಷ್ಟು ಭುಜದ ನೋವು, ಕಣ್ಣಿನ ತೊಂದರೆ, ಹಲ್ಲು ನೋವಿನಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಎದುರಾಗತ್ತೆ ಮಾರ್ಚ್ ತಿಂಗಳು ಧನುರಾಶಿಯವರಿಗೆ. ಆದ್ರೆ ಭಯಪಡುವಂಥದ್ದೇನಿಲ್ಲ, ಅದಕ್ಕೊಂದಷ್ಟು ಪರಿಹಾರವನ್ನ ಮಾಡ್ಕೊಳ್ಳಿ. ಒಳ್ಳೆ ವೈದ್ಯರ ಸಲಹೆ ಸೂಚನೆಗಳನ್ನ, ಮೆಡಿಸಿನ್ ಅನ್ನ ಪಡ್ಕೊಂಡ್ರೆ ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಓವರ್ ಆಲ್ ಆಗಿ ನೋಡೋದಕ್ಕೋದ್ರೆ ಮಿಶ್ರ ಫಲಿತಾಂಶ. ಸಣ್ಣ ಪುಟ್ಟ ಒಂದು ರೀತಿಯಲ್ಲಿ ಸಣ್ಣ ಪುಟ್ಟ ಅಡೆತಡೆಗಳು, ಆ ಅಡೆತಡೆಗಳನ್ನ ಮೆಟ್ಟಿ ನಿಲ್ತೀರಾ. ಮುಂದಿನ ಹಾದಿ ಬಹಳ ಯಶಸ್ಸಿನಿಂದ ಕೂಡಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಚೆನ್ನಾಗಿದೆ. ಲಾಭದಾಯಕ ವ್ಯವಹಾರ ಕೂಡ ಮುಂದಿನ ದಿನಗಳಲ್ಲಿ ನಡೆಯುತ್ತೆ ಧನುರಾಶಿಯವರಿಗೆ. ಒಂದಷ್ಟು ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು, ಆಗ್ಲೇ ಹೇಳ್ದಾಗೆ ಭುಜದ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಹಲ್ಲು ನೋವಿನಂತಹ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಧನುರಾಶಿಯವರು. ಅದನ್ನ ಹೊರತುಪಡಿಸಿ ಬಹಳ ಗಂಭೀರವಾದಂತಹ ಆರೋಗ್ಯ ಸಮಸ್ಯೆ ಅಂತ ಏನು ಕಾಣಿಸ್ತಾ ಇಲ್ಲ ಧನುರಾಶಿಯವರಿಗೆ. ನೋಡಿ, ಬಹಳ ಸರಳವಾಗಿ ಸಿಂಪಲ್ ಆಗಿ ಒಂದಷ್ಟು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ. ಆ ಪರಿಹಾರವನ್ನ ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ. ನೋಡಿ, ಪ್ರತಿ ಭಾನುವಾರ ಒಣಗೋಧಿ ಹಿಟ್ಟನ್ನ ತಾಯಿಗೆ ತಿನ್ನಿಸ್ತಾ ಬನ್ನಿ. ತಾಯಿ ಅಂದ್ರೆ ಯಾರು? ನೋಡಿ, ತಾಯಿ, ಇಲ್ಲಿ ತಾಯಿ ನಾವು ಹಸುವಿಗೆ ಹೋಲಿಸ್ತೀವಿ, ಗೋಮಾತೆಗೆ ಹೋಲಿಸ್ತೀವಿ. ಗೋಮಾತೆಗೆ ಒಂದು ಜೋಳದ ಹಿಟ್ಟು, ಗೋಧಿಯ ಹಿಟ್ಟು, ಅದರಲ್ಲಿ ಚಪಾತಿ ಮಾಡ್ಬೋದು, ಹಿಟ್ಟು ಮಾಡ್ಬೋದು. ಆ ರೀತಿ ಏನಾದರೂ ಒಂದು ಪದಾರ್ಥವನ್ನು ಮಾಡಿ ಗೋವಿಗೆ ತಿನ್ನಿಸ್ತಾ ಬನ್ನಿ, ಗೋಮಾತೆಗೆ ಕೊಡ್ತಾ ಬನ್ನಿ, ಗೋಮಾತೆಗೆ ಅರ್ಪಿಸ್ತಾ ಬನ್ನಿ. ಗೋಧಿ ಹಿಟ್ಟಿನಲ್ಲಿ ಆ ರೀತಿ ಮಾಡಿದಂಥ ಪದಾರ್ಥಗಳಲ್ಲಿ ಖಂಡಿತ ಒಳ್ಳೆಯದಾಗತ್ತೆ. ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ ಧನುರಾಶಿಯವರಿಗೆ. ನಮಸ್ಕಾರ.